ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶ್ವ ಪರಿಸರ ದಿನಾಚರಣೆ. ಆ ವಿಶ್ವ ಪರಿಸರ ದಿನಾಚರಣೆಯನ್ನು ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿದೆ ಪರಿಸರ ಅಂದರೆ ಏನು ಅಂತ. ಪರಿಸರ ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲಿನ ಬಾಹ್ಯ ಸನ್ನಿವೇಶನ ನಾವು ಪರಿಸರ ಅಂತ ಹೇಳ್ತೀವಿ. ಪ್ರತಿನಿತ್ಯ ನಾವು ಬದುಕಿರ್ಬೇಕಾದ್ರೆ ನಮಗೆ ಉತ್ತಮವಾದ ಆಮ್ಲಜನಕ ಬೇಕು. ಆಮ್ಲಜನಕ ಬೇಕು ಅಂದರೆ ನಾವು ಹೆಚ್ಚು ಹೆಚ್ಚು ಮರಗಳನ್ನು ಬೆಳೆಸಬೇಕು. ಮನೆಗೆ ಒಂದು ಮರ ನೆಟ್ಟರೆ ಊರಿಗೆ ಒಂದು ಕಾಡಾಗ್ತದೆ. ಅದರಿಂದ ಭಾಳ ಉತ್ತಮವಾಗಿ ಎಲ್ಲ ಜನ ಜೀವನ ನಡೆಸೋದಕ್ಕೆ ಸಾಧ್ಯ ಆಗ್ತದೆ. ನಿಮಗೆಲ್ಲ ಗೊತ್ತಿದೆ, ಪ್ರಪಂಚದಾದ್ಯಂತ ಶೇಕಡ ಮೂವತ್ತ್ಮೂರರಷ್ಟು ಭೂಮಿಯಲ್ಲಿ ಮರಗಿಡಗಳು ಇರಬೇಕು, ಕಾಡು ಇರಬೇಕು ಅಂತ. ಆದರೆ ಅದರ ಪ್ರಮಾಣ ನಮ್ಮ ನಾಗರಿಕತೆಯಿಂದಾಗಿ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಅದು ಆ ರೀತಿ ಆಗೋದು ಬೇಡ. ಮುಂದಿನ ಪೀಳಿಗೆಯನ್ನು ಸಹ, ನಮ್ಮ ಮುಂದಿನ ಪೀಳಿಗೆಯನ್ನು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿಯೊಬ್ಬರು ಸಹ ಒಂದೊಂದು ಮರವನ್ನು, ಗಿಡವನ್ನು ನೆಡಿ, ಅದಕ್ಕೆ ಕೆಲವು ದಿನ ಪೋಷಣೆ ಮಾಡಿ, ಅದು ನಿಮ್ಮ ಮುಂದಿನ ತಲೆಮಾರಿನವರೆಗೆ ಕಾಯ್ತದೆ ಅಂತ ಹೇಳೋದಕ್ಕೆ ನಾನು ಇಷ್ಟ. ಮೇಧಾ ಶ್ರೀ ಒಲಿಂಪಿಯಾಡ್ ಶಾಲೆಯ ವತಿಯಿಂದ ಇವತ್ತು ಶಾಲೆಯ ಎಲ್ಲ ಮಕ್ಕಳು ಒಬ್ಬೊಬ್ಬರಿಗೆ ಒಂದೊಂದು ಗಿಡನ ತಂದು ನಗರದಾದ್ಯಂತ ಒಂದು ಒಂದು ಸುತ್ತು ಜಾಥಾ ಮಾಡಿ ಜನರಿಗೆ, ನಗರದ ಜನರಿಗೆ ಈ ಪರಿಸರದ ಮಹತ್ವ ಏನು, ಪರಿಸರನ ಯಾಕೆ ನಾವು ಕಾಪಾಡಬೇಕು ಅನ್ನೋದಕ್ಕೆ ಅನ್ನೋ ಅಂತ ಒಂದು ಜಾಗೃತಿಯನ್ನು ಮೂಡಿಸಿದ್ದೀವಿ. ಮತ್ತು ನಮ್ಮ ಶಾಲೆಯ ಆವರಣದಲ್ಲಿ ಒಂದು ಗಿಡನ ಸಹ ನೆಟ್ಟಿದ್ದೀವಿ. ಇದನ್ನು ಎಲ್ಲರೂ ಪಾಲಿಸಿ ಮುಂದಿನ ಪೀಳಿಗೆಗೆ ಉತ್ತಮವಾದ ವಾತಾವರಣವನ್ನು ಕಲ್ಪಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.